ಎರಡು ಗಂಟೆ ಸಮಯದಲ್ಲಿ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನ ಒಂದು ಎಕ್ಸಿಟ್ ಪಾಯಿಂಟ್ ಇಲ್ಲಿ ತೂಬಿನಕೆರೆ ಹತ್ರ ಇದೆ. ಈ ಒಂದು ಎಕ್ಸಿಟ್ ಪಾಯಿಂಟ್ ಹತ್ರ ಒಂದು ಟಾಟಾ ಪಂಚ್ ಅಂತೇಳಿ ಕಾರು, ಅದರಲ್ಲಿ ನಾಲ್ಕು ಜನ ಪ್ರಯಾಣ ಮಾಡ್ತಾಯಿದ್ರು. ಆ ಒಂದು ಕಾರು ಎಕ್ಸಿಟ್ ಪಾಯಿಂಟ್ ಹತ್ರ ಮೋಸ್ಟ್ಲಿ ಎಕ್ಸಿಟ್ ತಗೋಬೇಕಾದ ಒಂದು ಸಂದರ್ಭದಲ್ಲಿ ಸಡನ್ನಾಗಿ ಒಂದು ಬ್ರೇಕ್ ಹಾಕಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಹಿಂದಿನಿಂದ ಒಂದು K S R T C Airavat bus ಬಂದು ಹಿಂದಿನಿಂದ ಹೊಡೆದಿದ್ದರಿಂದ ಈ ಒಂದು ಘಟನೆಯಲ್ಲಿ ಕಾರಿನಲ್ಲಿದ್ದ ನಾಲ್ಕು ಜನರ ಪೈಕಿ ಒಬ್ಬರು ಸ್ಥಳದಲ್ಲಿ ಮೃತಪಟ್ಟು, ಇನ್ನು ಮೂರು ಜನ ಆಸ್ಪತ್ರೆಗೆ ಸಾಗಿಸುವ ಒಂದು ಮಾರ್ಗದಲ್ಲಿ ಮತ್ತು ಒಬ್ಬರು ಆಸ್ಪತ್ರೆಯಲ್ಲಿ, ಒಟ್ಟು ಮೂ ನಾಲ್ಕು ಜನ ಡೆತ್ ಆಗಿದ್ದಾರೆ. ಆ ಮೇಲ್ನೋಟಕ್ಕೆ ಈ ಒಂದು ಆಕ್ಸಿಡೆಂಟ್ಗೆ ಕಾರಣ ಸಡನ್ನಾಗಿ ಬ್ರೇಕ್ ಹಾಕಿದ್ದರಿಂದ ಆದಂಗಿದೆ. ಬಟ್ ಇನ್ನು ನಾವು ಸಹಿತ ತನಿಖೆ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಏನೋ ಒಂದು ಈ ಎಕ್ಸಿಟ್ ಇದೆ, ಈ ಎಕ್ಸಿಟ್ ಮೊದಲು ಅಗಲವಾದ ಒಂದು ಎಕ್ಸಿಟ್ ಇತ್ತು. ನಂತರದ ದಿನಗಳಲ್ಲಿ ಒಂದು ಟೋಲ್ ತಪ್ಪಿಸುವ ಸಂಬಂಧ ಸಾಕಷ್ಟು ವಾಹನ ವಾಹನಗಳು ಎಕ್ಸ್ಪ್ರೆಸ್ ವೇದಿಂದ ಸರ್ವಿಸ್ ರೋಡ್ಗೆ ಎಕ್ಸಿಟ್ ತೊಗೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ ಹೈವೇದವರು ಮತ್ತು ಟೋಲ್ ಮೇಂಟೆನೆನ್ಸ್ದವರು ಅದನ್ನು ಎಕ್ಸಿಟನ್ನು ಚಿಕ್ಕದಾಗಿ ಮಾಡಿದ್ದಾರೆ. ಹಾಗಾಗಿ ಅದು ಕನ್ಫ್ಯೂಷನ್ ಆಗಿ ಅವರು ಎಕ್ಸಿಟ್ ತ ತಗೋ ಒಂದು ಭರದಲ್ಲಿ ಸಡನ್ನಾಗಿ ಬ್ರೇಕ್ ಹಾಕಿದ್ರಿಂದ ಈ ಒಂದು ಆಕ್ಸಿಡೆಂಟ್ ಸಂಭವಿಸಿದಂಗೆ ಕಾಣ್ತಾ ಇದೆ. ನಾವು ಎಕ್ಸ್ಪರ್ಟ್ ಟೀಮನ್ನು ಕರೆಸ್ತಾ ಇದ್ದೀವಿ ಮತ್ತು ಹೈವೇ ಇಂಜಿನಿಯರ್ಸ್ ಯಾರ್ಯಾರಿದ್ದಾರೆ, ಏನಾದರೂ ಇಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೋದು, ಚೇಂಜಸ್ ಮಾಡಿ ಈ ಒಂದು ಎಕ್ಸಿಟನ್ನು ಸುಗಮವಾಗಿ ವಾಹನಗಳು ಎಕ್ಸ್ಪ್ರೆಸ್ ವೇದಿಂದ ಸರ್ವಿಸ್ ರೋಡ್ ಹೋಗುವಂಥ ಒಂದು ಇಲ್ಲಿ ಒಂದು ಇದನ್ನು ನಾವು ಪ್ಲ್ಯಾನನ್ನು ಮಾಡಬೇಕಾಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಎಕ್ಸಿಟ್ ವೇ ಅವೈಜ್ಞಾನಿಕವಾಗಿದೆ ಸರ್. ಸೊ ಇಲ್ಲ ಅವ್ರ ಮೇಲೆ ಏನಾದ್ರು ಕ್ರಮ ಆಗುತ್ತಾ ಅಂತ?
ಅದೇ ಅದನ್ನು ಸಹಿತ ನಾವು ಪರಿಶೀಲನೆ ಮಾಡ್ತಾಯಿದ್ದೀವಿ. ಈಗ ಸಿ ಸಿ ಟಿ ವಿ ಫೂಟೇಜ್ಗಳನ್ನು ಸಹಿತ ನಾವು ಕಲೆಕ್ಟ್ ಮಾಡ್ತಾಯಿದ್ದೀವಿ. ಯಾವ ಕಾರಣಕ್ಕಾಗಿತ್ತು ಆಕ್ಸಿಡೆಂಟ್ ಅನ್ನೋದು ಒಂದು ಮಾತ್ರ, ಅದ್ರ ಜೊತೆಗೆ ಎಕ್ಸಿಟ್ ಯಾವ ಥರ ಇರಬೇಕಾಗಿತ್ತು, ಯಾವ ಥರ ಸ್ಪೀಡಾಗಿ ವೆಹಿಕಲ್ಗಳು ಬರ್ತಾ ಇರ್ತವೆ, ಸ್ಪೀಡಾಗಿ ಬರೋ ವಾಹನಗಳನ್ನು ನಾವು ನಿಧಾನವಾಗಿ ಎಕ್ಸಿಟ್ನಿಂದ ಅವರು ಸರ್ವಿಸ್ ರೋಡ್ ತೆಗೆಯುವಂಥ ಒಂದು ವಾತಾವರಣ ಆಗಬೇಕು. ಅದನ್ನು ನಾವು ಪರಿಶೀಲನೆ ಮಾಡ್ತೀವಿ.
ಸರ್, ಇವರೆಲ್ಲ ಒಂದೇ ಫ್ಯಾಮಿಲಿಯವರ?
ಸಂಬಂಧಪಟ್ಟವರಿದ್ದರೆ ಅವರು ಒಂದೇ ಫ್ಯಾಮ್ಲಿಯವರು, ಎರಡು ಫ್ಯಾಮ್ಲಿಯವರಂತ ಅಂದರೆ ಎರಡು ಪೇರ್ ಆಗಿದ್ದಾರೆ.
ಏನು ಗಾಡಿ ಯಾರು ಓಡಿಸ್ತಿದ್ರು ಸರ್? ಎರಡು ಪೇರಾ ಸರ್? ಯಾರು, ಏನು ಏನು ಹಿನ್ನೆಲೆ ಏನು ಸರ್ ಏನಾರು?
ಇವರು Satyanand Raj Aras ಅಂತೇಳಿ ಮತ್ತು ಚಂದ್ರು ಅಂತೇಳಿ ಅವರಿಬ್ಬರು, ಅವರು ವೈಫ್ಸು ಮತ್ತು ಅವರು ಡೆತ್ ಆಗಿದ್ದಾರೆ.
Raje Aras.
ಇವರು ರಾ ಜೆ ಪಿ ನಗರ ಬೆಂಗಳೂರು ಕಡೆಯವರು. ಇಲ್ಲಿ ಪಿರಿಯಾಪಟ್ಟಣಕ್ಕೆ ಹೋಗ್ತಾ ಇದ್ರು ಅಂತೇಳಿ ಸದ್ಯದ ಮಾಹಿತಿ ಪ್ರಕಾರ ಗೊತ್ತಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕಲಿಕ್ಕೆ ನಾಲ್ಕು ಜನ ಯಾರಿದ್ದರು ಎಲ್ಲರೂ ಡೆತ್ ಆಗಿದ್ದಾರೆ. ಹೀಗಾಗಿ ಸ್ಥಳದಲ್ಲಿ ಹೆಚ್ಚಿನ ಮಾಹಿತಿ ನಮಗಿನ್ನೂ ಸಿಕ್ಕಿಲ್ಲ.
ಯಾರು ಡ್ರೈವ್ ಮಾಡ್ತಿದ್ರು ಅನ್ನೋದೇನು ಗೊತ್ತಾಗಿಲ್ಲ.
ಇನ್ನೂ ಅಷ್ಟು ಹೆಚ್ಚಿನ ನಾವು ಮಾಹಿತಿಯನ್ನು ಕಲೆ ಅದನ್ನು ಸಹಿತ ನಾವು ಕಲೆ
ಯಾರು ಡ್ರೈವ್ ಮಾಡ್ತಿದ್ರು ಅನ್ನೋದೇನು ಗೊತ್ತಾಗಿಲ್ಲ.
ಬಸ್ಸು ಓವರ್ ಸ್ಪೀಡಲ್ಲಿ ಇತ್ತು ಸರ್, ಅಷ್ಟು ಈ ದೊಡ್ಡ ಬಸ್ಸು.
ಹಾಕ್ತೀವಿ. ಆ ಬಸ್ಸನ್ನು ಸಹಿತ ಅದನ್ನು ಚೆಕ್ ಮಾಡ್ತಾ ಇದ್ದೀವಿ. ಬಸ್ ಯಾವ ಒಂದು ಸ್ಪೀಡ್ನಲ್ಲಿ ಬರ್ತಾಯಿತ್ತು, ಅಂತರ ಏನಾದರೂ ಜಾಸ್ತಿ ಕಾಯ್ಕೊಂಡಿಲ್ಲದೆ ಇದ್ದಿದ್ದರಿಂದ ಆಗಿದೆ ಏನಂತೇಳಿ ಅದನ್ನು ಸಹಿತ ನಾವು ವೆರಿಫೈ ಮಾಡ್ತಾಯಿದ್ದೀವಿ. ಅವರು ರಿಲೇಟಿವ್ಸ್ ಬರ್ತಾ ಇದ್ದಾರೆ, ಬಂದ ತಕ್ಷಣ ನಾವು ಕೇಸನ್ನು ದಾಖಲು ಮಾಡಿಕೊಂಡು ಮುಂದಿನ ಕ್ರಮ ಕೈಗೊಳ್ತೀವಿ.
Okay.
Thank you.